ನೀವುಗಳ ನೀವ್ಯಾಕೆ ಬಂದ್ರಿ ಇಲ್ಲಿ?
ಯಾಕೆ ಅನುಮಾನನ? ಈ ಮರ್ಡರ್ ಮಾದೇಶನಿಗೆ ಕೋರ್ಟು ಜೈಲು ಮಾಮೂಲಿ. ಹೇ! ನಮ್ಮನ್ನೇ ಕಂಪ್ಲೇಂಟ್ ಮಾಡ್ತೀಯನೋ?
ಬೆಳ್ಳಿ ತಟ್ಟೆಯಲ್ಲಿ ಊಟ ಮಾಡ್ತಿದ್ ನನ್ನನ್ನ ತಗಡು ತಗಡು ತಟ್ಟೆಯಲ್ಲಿ ತಿನ್ನಂಗ್ ಮಾಡ್ದಲ್ಲ. ಅದು ಅಲ್ಲದೆ ಈ ಊರಲ್ಲೇ ನನ್ನ ಮಾನ ಹೋಗುವಂತೆ ಮಾಡ್ದಲ್ಲ.
ನಾನು ಬೇಡ ಅಂತ ಬರ್ಕೊಂಡೆ, ನೀನಾಗೆ ಹೊಟ್ಟೆ ಕಡಿಯ ನಮ್ಮನ್ನ ಎದುರಾಕೊಳ್ಳಬೇಡ ಅಂತ ಹೇಳಿದ್ದೆ.
ಏ ಪಾಪಿಗಳ, ಹಣಬಲ ಜನಬಲದಿಂದ ಬೇಲ್ ಮೇಲೆ ಬಂದಿರಬಹುದು. ನೀವೆಂತ ಸಮಾಜಘಾತಕರು ಅಂತ ನನಗೆ ಗೊತ್ತು. ನಿಮ್ಮಂತ ವಿಷ ಬೀಜಗಳು ಈ ಭೂಮಿ ಮೇಲೆ ಬೆಳೆದು ನಿಂತರೆ ಈ ಭೂಮಿ ಸರ್ವನಾಶವಾಗುತ್ತದೆ. ನಿಮ್ಮಂತ ರುಂಡವನ್ನು ಚೆಂಡಾಡುವುದೇ ಈ ಇನ್ಸ್ಪೆಕ್ಟರ್ ವಿಕ್ರಮ್ನ ಗುರಿ.
ನಿನ್ನ ದರ್ಪದ ಅಧಿಕಾರದಿಂದ ನಮ್ಮ ದರ್ಪದ ಚದುರಂಗದ ಆಟವನ್ನು ಮಣ್ಣು ಮುಗಿಸ್ಬೇಕು ಅಂತ ಮಾಡ್ತಾ ಇದೀಯಾ? ಅಥವಾ ನಮ್ಮನ್ನು ಒದ್ದು ಒಳಗಾಕ್ಸಿ ಗೌರವ ಪಡಿಬೇಕು ಅಂತ ತಿಳಿದಿದೀಯಾ? ಏ, ನೀನೇನೇ ಮಾಡಿದ್ರು ನಿನ್ನೆ ಅಂತ್ಯ ನಮ್ಮಿಂದಲೇ.
ನೀವು ಬೆದರಿಸುವ ಬೆದರಿಕೆಗೆ ಹೆದರುವ ಗಂಡು ನಾನಲ್ಲ. ನಾವು ಬದುಕುವ ಈ ನೆಲದಲ್ಲಿ ಸತ್ಯ, ನ್ಯಾಯ, ನೀತಿ, ಧರ್ಮ ಉಳಿಯಬೇಕೆಂಬುದೇ ನನ್ನ ನಿತ್ಯದ ಉಸಿರು. ಬಂಡಾರ ಪುಂಡಾಗಿರಿಯಲ್ಲಿ.
ಬದುಕುವ ನಿಮ್ಮಂತವರ ರುಂಡವನ್ನು ಚೆಂಡಾಡುವುದೇ ನನ್ನ ಧೈರ್ಯದ ದಾರಿ. ಇದಕ್ಕೆ ನನ್ನ ಪ್ರಾಣ ಹೋದರೂ ಚಿಂತೆ ಇಲ್ಲ.
ಇನ್ಸ್ಪೆಕ್ಟರ್, ಸಮಾಜದಲ್ಲಿ ಬದುಕುವ ದಾರಿಯನ್ನೇ ನೀನು ತಿಳಿದಿಲ್ಲ. ನೀನು ಸತ್ಯ, ಧರ್ಮ, ನ್ಯಾಯ, ನೀತಿ ಅಂತ ಹೋದ್ರೆ ತಿನ್ನೋದಕ್ಕೆ ಅನ್ನನೂ ಕೂಡ ಸಿಕ್ಕಲ್ಲ. ನಮ್ಮನ್ನ ಎದುರಾಕೊಂಡು ಯಾಕೆ ನಿನ್ ಮಾಂಗಲ್ಯ ಭಾಗ್ಯನ ಕಳ್ಕೊತೀಯ? ನೋಡು, ಸುಂದರವಾದ ಹೆಂಡ್ತಿನ ಕಟ್ಕೊಂಡಿದೀಯ, ಚೆನ್ನಾಗಿ ಜೀವನ ಮಾಡೋದ್ ಕಲಿ.
ಹೇಳಮ್ಮ ತಾಯಿ, ನಿನ್ನ ಗಂಡನಿಗೆ ಬುದ್ಧಿ ಹೇಳು, ನಿನ್ನ ಮಾಂಗಲ್ಯವನ್ನು ಉಳಿಸಿಕೋ.
ನೋಡಿ, ನೀವೆಲ್ಲ ಯಾರು ಎಂತವ್ರು ಅಂತ ಗೊತ್ತಿಲ್ಲದೆ ನನ್ನ ಗಂಡ ಏನೇನೋ ಮಾತಾಡ್ತಾ ಇದ್ದಾರೆ. ಅವ್ರಿಗೆ ನಾನ್ ಬುದ್ಧಿ ಹೇಳ್ತೀನಿ. ನಿಮ್ ಕೈ ಮುಗಿದ್ ಕೇಳ್ಕೊತೀನಿ, ದಯವಿಟ್ಟು ಇಲ್ಲಿಂದ ಹೊರಟೋಗ್ಬಿಡಿ.
ಸಾಂಭವಿ, ಇವರು ತರುವ ಗಂಡಾಂತರವನ್ನು ಎದುರಿಸುವ ಶಕ್ತಿ ನನಗಿದೆ. ಇವರು ನನ್ನ ಏನು ಮಾಡುವುದಕ್ಕೂ ಆಗೋದಿಲ್ಲ. ಹೇ ಕೆಲವರ ನಾಯಿಗಳ,
ಅಯ್ಯೋ ನೀನ ಜೀವಟ್ಟೆ ಕಡಿಯ ಪಿತ್ತಲಪ್ಪ ಇದ್ ಮನೆ ಮುಂದೆ ಬೆಂಕಿ.
ಅವ್ರನ್ನೇನೋ ಮಾಡ್ಬೇಡಿ, ನಿಮ್ ಕಾಲಿಗೆ ದಯವಿಟ್ಟು ನನ್ನ ಗಂಡ ಬಿಟ್ಬಿಡಿ, ಅವ್ರನ್ನೇನೋ ಮಾಡ್ಬೇಡಿ.
ನಿನ್ನ ಗಂಡನ ಪ್ರಾಣ ನಿನಗೆ ಪ್ರಾಮುಖ್ಯತೆಯಾಗಿದ್ದರೆ, ನಿನ್ನ Mangalya bhagya ಗಟ್ಟಿಯಾಗಿ ಉಳಿಯಬೇಕೆಂದರೆ ಈ ರಸಿಕನಿಗೆ ಒಂದೇ ಒಂದು ಸಾರಿ ನಿನ್ನ ಸೆರಗನ್ನಾಸಿ ಸುಖ ಕೊಡ್ತೀಯಾ?
ಬಿಡ ಪಾಪಿಗಳ. ಸಾಂಭವಿ, ಕೇವಲ ನಿನ್ನ ಕೊರಳಿನ ಮಾಂಗಲ್ಯಕ್ಕಾಗಿ ಈ ಪಾಪಿಯ ಕಾಲೆಳೆಯುತ್ತೀಯ? ಏ ಚಾಂಡಾಲರೇ, ಪವಿತ್ರ ಹಾಲಿನ ಕೊಡದಂತಿರುವ ನನ್ನ ಹೆಂಡತಿಯ ಶೀಲಕ್ಕೆ ವಿಷವನ್ನು ಹಾಕಿದ್ದೆ ಆದರೆ ಈ ಸೇಡನ್ನು ತೀರಿಸಿಕೊಳ್ಳದೆ ಬಿಡುವುದಿಲ್ಲ. ನೀವು ಗಂಡಸರೇ ಆಗಿದ್ದರೆ ನನ್ನೊಂದಿಗೆ ಹೋರಾಟ ಮಾಡಿ. ಸಣ್ಣ ನನ್ನ ಮಕ್ಕಳ.
ಏನೋ ಅಂದೆ, ಚಂಡ ನನ್ನ ಮಕ್ಕಳು. ಆ ಏ, ಮದವೇರಿದ ಆನೆಯ ಮದವಡಗಿಸಿ ದುರ್ಗದ ಕಲ್ಲಿನ ಕೋಟೆಯನ್ನು 27 ಬಾರಿ ಆಳಿದ ಈ ಮದಕರಿ ನಾಯಕನಿಗೆ ಮಾದೇಶ್, ಇನ್ನು ಬಿಟ್ರೆ ಸರಿಯಾಗಲ್ಲ. ಹಾ,
ಬೇಡ, ಅವ್ರನ್ನೇನು ಮಾಡ್ಬೇಡಿ.
ಈ ಮಾದೇಶ ಮನವಕ್ಕರೆ ಬೃಂದಾವನ ಕಣ್ಣಿಟ್ಟರೆ ಘೋರ ಕ್ರಂದನ.
ಸಾಯೋ ನಿನ್ನ ಅಜ್ಜಿ ಹೊಟ್ಟೆ ಕಡಿಯ. ಬಂದ್ರಪ್ಪ ಸ್ನಾನ ಮಾಡೋಣ. ಶಿವನೇ ಶಿವಲಿಂಗ.
ಈ ಅಮರ್ ಹೇಳವನಲ್ಲ, ಹೇಳವನಲ್ಲ, ಮಾಡಿ ತೋರ್ಸವನು.
ಸಾಂಭವಿ, ಕೇವಲ ಈ ಪಾಪಿಗಳಿಂದ ನನಗೆ ಸಾವು ಬಂದೇ ಬಿಡ್ತು. ಈ ನಿನ್ನ ಮಾಂಗಲ್ಯ.
ಬಡಿಯಿತು ಬರಸಿಡಿಲು, ಚೂರಾಯಿತು ಆಸೆಯ ಕಡಲು. ಬಡಿಯಿತು ಬರಸಿಡಿಲು, ಚೂರಾಯಿತು ಆಸೆಯ ಕಡಲು. ಇದುವೇ Mangalya bhagya, ಇದು ತಂದ Mangalya bhagya, ಇದು ವಿಧಿ ತಂದ Mangalya bhagya, ದೌರ್ಭಾಗ್ಯ.
ಅಮ್ಮ ತಾಯಿ ಚಾಮುಂಡೇಶ್ವರಿ, ದುಷ್ಟರನ್ನ ಶಿಕ್ಷಿಸಿ ಶಿಷ್ಟರನ್ನ ಕಾಪಾಡ್ಬೇಕಾಗಿರೋ ನೀನೇ ಇವತ್ತು ನನ್ನ ಗಂಡನ ಸಾವಿಗೆ ಕಾರಣ ಆಗ್ಬಿಟ್ಟಲ್ಲ ತಾಯಿ. ಪ್ರತಿನಿತ್ಯ ನನ್ನ Mangalya bhagya ಸ್ಥಿರವಾಗಿರೋ ಹಾಗೆ ಕಾಪಾಡು ಅಂತ ಕೈ ಮುಗಿದು ಬೇಡ್ಕೋತಿದ್ದಲ್ಲ ತಾಯಿ. ಇವತ್ತು ನಾನು ಮಾಡಿದ ಪೂಜೆಗೆ ನೀನು ಕೊಡ್ತಾ ಇರೋ ಪ್ರತಿಫಲ ಇದಲ್ಲ ತಾಯಿ. ನನ್ನ ಗಂಡ ನ್ಯಾಯ ಸತ್ಯ ಧರ್ಮ ಅಂತ ಹೋರಾಡಿ ಇವತ್ತು ಹೆಣವಾಗಿ ಮಲಗಿದ್ದಾನಲ್ಲ ತಾಯಿ. ನನ್ನ ಗಂಡನ ಸಾವಿಗೆ ನ್ಯಾಯ ಕೊಡ್ಸೋರು ಇಲ್ವಾ ತಾಯಿ? ಇವತ್ತು ತಾಳಿ ಕಳ್ಕೊಂಡು ಮುಂಡೆ ಆಗಿರೋ ನಾನು ನನ್ನ ಗಂಡನ ಸಾವಿಗೆ ನ್ಯಾಯ ಹೇಗೆ ದೊರಕಿಸ್ಕೊಡ್ಲಿ? ಇಲ್ಲ ಇಲ್ಲ, ನನ್ನ ಗಂಡನ ಸಾವಿಗೆ ಕಾರಣರಾಗಿರೋರನ್ನ ಪ್ರತಿಯೊಬ್ಬರನ್ನು ಕೋರ್ಟಿನ ಕಟಕಟೆಯಲ್ಲಿ ನಿಲ್ಲಿಸ್ತೀನಿ. ನನ್ನ ಗಂಡನ ಸಾವಿಗೆ ನ್ಯಾಯನ ನಾನು ಕೊಡಿಸ್ತೀನಿ. ಅಲ್ಲಿವರೆಗೂ ಅಲ್ಲಿವರೆಗೂ ಯಾವುದೇ ಕಾರಣಕ್ಕೂ ಈ ಮಾಂಗಲ್ಯವನ್ನ ನನ್ನ ಕೋಳಿಂದ ತೆಗೆಯೋದಿಲ್ಲ. ಇದೆ ಇದೇ ಶಾಂಭವಿ ಮಾಡ್ತಾರೆ ಶಪಥ.
ಇದುವೆಂದಿನ Mangalya bhagya, ಇದುವೇ Mangalya bhagya.